ಏನು ಮಾಡ್ತಾ ಇದ್ದೀರಾ ಮೇಡಮ್ ಅವರೇ?
ನಾವು ದೋಸೆ ಮಾಡ್ತಾ ಇದ್ದೀವಿ.
ದೋಸೆ ಮಾಡ್ತಾ ಇದ್ದೀರಾ?
ಹ್ಞೂ,
ಹ್ಞೂ, ಮಾಡಿರಿ ಮಾಡಿರಿ ಮಾಡಿರಿ. ದೋಸೆಗೆ ಏನು ಮಾಡಿದ್ದೀರಾ?
ಚಟ್ನಿ ಮಾಡಿದ್ದೀವಿ.
ಹಾಂ, ಮಸಾಲೆ ದೋಸೆ.
ದೋಸೆ ಮಾಡ್ತಾ ಇದ್ದೀವಿ. ಹಾಂ, ರುಬ್ಬಿದ ದೋಸೆ.
ದೋಸೆ ಮಾಡ್ತಾ ಇದ್ದೀರಾ? ರುಬ್ಬಿದ ದೋಸೆ ಮಾಡಿದ್ದೀರಾ?
ಹ್ಞೂ,
ಸರಿ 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 ಸರಿ. ಅಲ್ಲ, ನಿಮ್ಮ ಮಗ ನೀನು ದೋಸೆ ತಿಂದ್ರೇನಾಗಲೇ?
ಇನ್ನೂ ಇಲ್ಲ, ದೋಸೆ ಒಯ್ತಾ ಇದ್ದೀನಿ ಇವಾಗ.
ಹ್ಞೂ ಹ್ಞೂ
ದೋಸೆ ತಿಂದ್ಬಿಟ್ಟು ಮುಂದಿನ ಕೆಲಸ.
ಹ್ಞೂ ಹ್ಞೂ.
ನಿಮ್ಮದು ಏನು ಕೆಲಸ?
ನಾವು ಬಾಗ್ಲಿಗೆ ರಂಗೋಲಿ ಒಯ್ಬೇಕು.
ಹ್ಞೂ
ಮೊಮ್ಮಗ ಬುರ್ರ ಹೋಗಿ ಬಂದ ಅವ್ರ ತಾತನ ಜೊತೆಗೆ ಆಟ ಆಡ್ಕೊಂಡು ಕುಂತವನು ಹೊರಗೆ.
ಹ್ಞೂ ಹ್ಞೂ.
ಹ್ಞೂ
ಬೆಳಗ್ಗೆ ದಿನ ತಿಂಡಿ ಮಾಡ್ತೀವಿ.
ಹ್ಞೂ
ತಿಂಡಿ ತಿಂದ್ಬಿಟ್ಟು ಆಮೇಲೆ ಅಡುಗೆ ಮಾಡ್ತೀವಿ.
ಹ್ಞೂ ಹ್ಞೂ
ತಿಂಡಿ ತಿಂದ್ಬಿಡ್ತೀವಿ ಫಸ್ಟು.
ಹ್ಞೂ
ಅಪ್ಪಾಜಿ ತಿಂಡಿ ತಿಂದು ಹೋದರು, ಆಫೀಸಿಗೆ ಡ್ಯೂಟಿಗೆ ಹೋದರು.
ಹ್ಞೂ ಹ್ಞೂ
ಇವಾಗ ನಾವೆಲ್ಲರೂ ತಿಂಡಿ ತಿಂದ್ಬಿಟ್ಟು ನಾನು ಗುಂಡ ತಿಂದ್ಬಿಡ್ತೀವಿ. ಸೆಕೆಂಡ್ ಟ್ರಿಪ್, ಫಸ್ಟ್ ಟ್ರಿಪ್ಪು ನಮ್ಮ ಅಪ್ಪಾಜಿ, ಸೆಕೆಂಡ್ ಟ್ರಿಪ್ಪು ನಾನು ಗುಂಡ, ಥರ್ಡ್ ಟ್ರಿಪ್ಪು ಪುಷಾಜಿದು.
ಹ್ಞೂ ಹ್ಞೂ ಹ್ಞೂ
ಪುಷಾಜಿ, ನಿಂದು ಏನು ತಿಂಡಿ?
ಹ್ಞೂ. ಕಾಯಿ ಚಟ್ನಿ ಮಾಡಿದ್ದೀವಿ.
ಹ್ಞೂ
ಕಾಯಿ ಚಟ್ನಿ ಮಸಾಲೆ ದೋಸೆ ಮೆತ್ತಗೆ ಸಾಫ್ಟಾಗಿ ಚೆನ್ನಾಗೈತೆ ದೋಸೆ, ಮೆತ್ತಗೆ ಬಂದೈತೆ.
ಹ್ಞೂ ಹ್ಞೂ
ಕಾಯಿ ಚಟ್ನಿ ಟೇಸ್ಟಾಗಿ ಚೆನ್ನಾಗೈತೆ.
ಹ್ಞೂ.
ತಿಂತಾಯಿದ್ದೀವಿ. ಎಲ್ಲರದು ತಿಂಡಿ ಆಯಿತು.
ಹೌದೇನು? ಹ್ಞೂ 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 ಹ್ಞೂ
ನಾನು ದೋಸೆ ಒಯ್ದಿದ್ದೀನಿ, ಮಸಾಲೆ ದೋಸೆ ತಿಂದುಬಿಟ್ಟು ಆಮೇಲೆ ಮಸೊಪ್ಪು ಸಾರು ಮಾಡ್ತೀವಿ.
ಹ್ಞೂ ಹ್ಞೂ.
ಹ್ಞೂ
ದೋಸೆ ತಿಂದ್ರಾ?
ಹ್ಞೂ ಆ ದೋಸೆ ತಿಂದು ಚಟ್ನಿ ದೋಸೆ ಮಾಡಿದ್ವಿ, ತಿಂತು ಇಬ್ರು.
ಹ್ಞೂ
ಅವ್ರ ತಾತನ ಜೊತೆಗೆ ಒಂದು ಬೈಕ್ ರೈಡ್ ಹೋಗಿ ಬಂತು.
ಹ್ಞೂ ಹ್ಞೂ ಹ್ಞೂ
ಈಗ ಕುಂತೈತೆ. ಈಗ ಹೋಗಿ ಸ್ನಾನ ಮಾಡ್ಕೊಂಡ್ ಮಾಡಿಸ್ಕೊಂಡ್ ಬರ್ತೀವಿ.
ಹ್ಞೂ
ಗುಡ್ಡನು ನಾನು ಸ್ನಾನ ಮಾಡ್ಕೊಂಡ್ ಬರ್ತೀವಿ.
ಹ್ಞೂ. ಇನ್ನೇನು ಪುಷಾಜಿ ಸಮಾಚಾರ? ನಿನ್ನ ಯೂಟ್ಯೂಬ್ ಎಲ್ಲಿಗೆ ಬಂತು?
ಯೂಟ್ಯೂಬ್ ಹೋಗ್ತಾ ಐತೆ ಆಗ್ಲೇ.
ಹನ್ನೊಂದು ಹನ್ನೊಂದುವರೆ
ಹ್ಞೂ, ಹನ್ನೊಂದುವರೆ ಸಾವಿರ ಸಬ್ಸ್ಕ್ರೈಬ್ ಆಗೈತೆ.
ಹನ್ನೊಂದು ಸಾವಿರದ ಏಳ್ನೂರ ಐವತ್ತಾಗೈತಿ.
ಹಾಂ, ಹನ್ನೊಂದು ಸಾವಿರದ ಏಳ್ನೂರ ಐವತ್ತು ಸಬ್ಸ್ಕ್ರೈಬ್ ಆಗೈತೆ.
ಹ್ಞೂ ಹ್ಞೂ
ಮೆಲ್ಲಕ್ಕೆ ಹಂಗೆ ಹೋಗ್ತಾ ಐತೆ. ಆಮೇಲೆ ಅಡುಗೆ ಆಮೇಲೆ ಅಡುಗೆಗೆ ಹೋಗ್ತಾ ಐತೆ ಯೂಟ್ಯೂಬು.
ಹ್ಞೂ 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 ಹ್ಞೂ
ಮೆಲ್ಲಕ್ಕೆ ಹಂಗೆ ಎಷ್ಟಾಗುತ್ತೋ ಅಷ್ಟು ಮಾಡ್ತೀವಿ. ಫಾಸ್ಟಾಗಿ ಹೋಗೋಕ್ಕಾಗಲ್ಲ, ನಿಧಾನಕ್ಕೆ ಹೋಗ್ತೀವಿ.
ಹ್ಞೂ. ಅದೇ.
ಹ್ಞೂ
ನಮ್ಮ ಗುಂಡ ಜಾಸ್ತಿ ಸ್ಪೀಡಾಗಿ ಹೋದರೆ ಬ್ರೇಕ್ ಆಗ್ತಾನೆ ಗುಂಡ.
ಹಾಂ ಹಾಂ ಹಾಂ
ಅದಕ್ಕೆ ನಾವು ಸ್ಲೋ ಆಗಿ ಹೋಗ್ತಾ ಇದ್ದೀವಿ.
ಗುಂಡನ್ನ ಹಿಡಿಯೋದೇ ದೊಡ್ಡ ಕೆಲಸ.
ಹ್ಞೂ
ಅವನ್ನ ಹಿಡ್ಕೊಂಡು ಸಾಕಾಗಿ ಹೋಗ್ತೈತೆ.
ನಮ್ಮ ಜೊತೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋರೆಲ್ಲ ಮೂರು ಲಕ್ಷ, ನಾಲ್ಕು ಲಕ್ಷ, ಐದು ಲಕ್ಷ ತನಕ ಹೋದ್ರು ಸಬ್ಸ್ಕ್ರೈಬು.
ಮೆಲ್ಕಂಗೆ
ನಾವು ಇನ್ನೂ ಹನ್ನೊಂದುವರೆ ಸಾವಿರ, ಹನ್ನೆರಡು ಸಾವಿರದಾಗೆ ಇದ್ದೀವಿ. ನಾನು ನಿಧಾನಕ್ಕೆ ನಾವು ರೇಸು ತಲುಪ್ತೀವಿ.
ನಿಧಾನಕ್ಕೆ ಹೋಗೋಣ ಹೇಳು ನಾವು. ಹ್ಞೂ
ಅಂತೂ ಇಂತೂ ಆಮೆ ಥರ ಹೋಗ್ತೀವಿ, ಸ್ಪೀಡಾಗಿ ಹೋಗೋಕ್ಕಾಗಲಿಲ್ಲ ಅಂತ.
ಹ್ಞೂ
ಇನ್ನೇನು ಪುಸಜ್ಜಿ ಸಮಾಚಾರ?
ಏನು ಹೇಳೋಣಮ್ಮ ಸಮಾಚಾರನ?
ನಿಮ್ಮ ದೈನಂದಿನ ದಿನಚರಿ ಬಗ್ಗೆ ಹೇಳಿ.
ದಿನಚರಿ ಮಸೊಪ್ಪು ಸಾರು ಮಾಡಬೇಕು, ಮಸೊಪ್ಪು ಸಾಂಬಾರು ಮಾಡಬೇಕು.
ಹ್ಞೂ ಹ್ಞೂ
ಸರಿ, ಇನ್ನು ಇನ್ನು ಮನೆಯೆಲ್ಲ ಸ್ನಾನ ಮಾಡಬೇಕು, ದೇವ್ರ ಪೂಜೆ ಮಾಡಬೇಕು.
ಹ್ಞೂ ಮನೆಯೆಲ್ಲ ತೊಳಿಬೇಕು.
ಇನ್ನು ಹ್ಞೂ ಎಲ್ಲ ಕೆಲಸ ಐತೆ, ಎಲ್ಲ ಕೆಲಸ ಐತೆ.
ಹ್ಞೂ
ಬೆಳಗಿನ ದೈನ ದಿನನಿತ್ಯದ ಕೆಲಸ ಐತೆ, ಎಲ್ಲ ಮಾಡಬೇಕು.
ಹ್ಞೂ ಹ್ಞೂ ಗುಂಡನ್ಗೆ ಆಟ ಆಡಿಸೋದು, ಅವನ ಶುಶ್ರೂಷೆ ಮಾಡೋದು.
ಸಾಯಂಕಾಲ ತನಕ ಗುಂಡನ್ನ ಆಡ್ಸೋದು. ಹ್ಞೂ ಅವನು ಹನ್ನೊಂದುವರೆ ಸ್ನಾನ ಮಾಡಿಸ್ಬಿಟ್ರೆ, ಈಗ ಸ್ನಾನ ಮಾಡಿಸ್ಬಿಟ್ರೆ ಹನ್ನೊಂದುವರೆ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಮನಿಕಂತಾನೆ.
ಹ್ಞೂ ಹ್ಞೂ ಹ್ಞೂ
ಆಮೇಲಿದ್ದ ಬಟ್ಟೆ ತೊಳೆಯೋದು, ಅಡುಗೆ ಮಾಡೋದು, ಎಲ್ಲ ಕೆಲ್ಸಗಳು ಪ ಏನೇನೋ ನಮ್ಮವು ಸ್ವಂತ ಕೆಲ್ಸಗಳು ಏನೇನೋ ಇರ್ತಾವಲ್ಲ ಎಲ್ಲ ಮಾಡ್ಕೊತೀವಿ ಅವ್ನು ಮಲಿಕಂಡಾಗ.
ಹ್ಞೂ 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 ಅವನು ಎದ್ರೆ ಬರೀ ಅವನಿಗೆ ನೋಡ್ತಾನೇ ಇರಬೇಕು.
ಹ್ಞೂ ಹ್ಞೂ ಅವನು ಆ ಕರ್ಕೊಂಡೋಗೋದು ದಿನ ಸಾಯಂಕಾಲದೊತ್ತು ಆಟ ಆಡ್ಸೋದೇ ಆಗ್ತೈತೆ.
ಹ್ಞೂ ಹ್ಞೂ ಅದೇ.
ಹ್ಞೂ
ಸರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ.
ಹ್ಞೂ ಹ್ಞೂ.
ಧನ್ಯವಾದಗಳು.